ಧ್ರುವ, ನಿನ್ ಹತ್ರ ಒಬ್ಬ ಹತ್ತು ವರ್ಷದ ಹುಡುಗನ್ ಜೊತೆ ಹೊಡೆದಾಡೋಷ್ಟು ಶಕ್ತಿನೂ ಉಳ್ದಿಲ್ಲ. ಸುಮ್ನೆ ಎಲ್ರೂ ಸಮಯ ಯಾಕ್ ಹಾಳ್ ಮಾಡ್ತೀಯಾ?
ನಿನ್ ಜೊತೆ ನನ್ ಮದ್ವೆ ನಿಶ್ಚಯ ಆಗಿದೆ. ನೀನೇ ನನಗೆ ಎಲ್ರ ಮುಂದೆ ಹೀಗೆ ಹೀಯಾಳಿಸಬಹುದಾ?
ನಿನ್ನ ಜೊತೆ ನನ್ ಮದ್ವೆನಾ? ನಿನ್ನಂತ ನಾಲಾಯಕ್ ಹುಡುಗನ್ ಜೊತೆ ಕನ್ಸ್ ಕಾಣೋದನ್ನ ನಿಲ್ಸು ಧ್ರುವ. ಗಾಂಧಾರ ನಗರಕ್ಕೆ ನಿನ್ನ ದೌರ್ಬಲ್ಯ ಏನು ಅಂತ ಗೊತ್ತು. ಹೋಗು, ಮೊದಲು ಈ ಯುದ್ಧ ಗೆದ್ದು ಬಾ, ಆಮೇಲೆ ನನ್ನ ಮದುವೆಯಾಗೋ ಕನ್ಸ್ ಕಾಣು.
ಗಾಂಧಾರ ನಗರದ ರಾಜ ಅರುಣೇಂದ್ರನ ಮಗನಾದ ಧ್ರುವ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿಯೇ ಶೂರನೆಂದು ಬಿರುದಾಂಕಿತನಾಗಿದ್ದನು. ಹಾಗಾಗಿಯೇ ಅವನ ಮದ್ವೆ ನಿಶ್ಚಯವನ್ನ ಅಂಬಾಲಿಕೆಯೊಂದಿಗೆ ಮಾಡಲಾಗಿತ್ತು. ಅಂಬಾಲಿಕೆ ಅಂಬರ ದಳದ ಮುಖ್ಯಸ್ಥನ ಮಗಳಾಗಿದ್ದಳು. ಅಲ್ಲದೆ ಧ್ರುವನ ಮದುವೆಯಾಗೋ ಹುಡುಗಿ ಕೂಡ. ಧ್ರುವ ಮತ್ತು ಅಂಬಾಲಿಕೆ ಚಿಕ್ಕವರಿದ್ದಾಗಿನಿಂದ ಸ್ನೇಹಿತರಾಗಿದ್ದರು. ಅವರಿಬ್ಬರ ಮದುವೆ ಗಾಂಧಾರ ನಗರದ ಅತ್ಯಂತ ಶಕ್ತಿಶಾಲಿಯಾದ ಎರಡು ಕುಲಗಳ ಸಮ್ಮಿಲನವಾಗಿತ್ತು. ಆದ್ರೆ ಧ್ರುವ ದಿನೇ ದಿನೇ ಶಕ್ತಿಹೀನ ಆಗ್ತಾ ಹೋಗ್ತಿದ್ರಿಂದ ಅಂಬಾಲಿಕೆಗೆ ಅವನ ಜೊತೆ ಯಾವುದೇ ಸಂಬಂಧ ಮುಂದುವರ್ಸೋಕೆ ಇಷ್ಟ ಇರಲಿಲ್ಲ. ಸುಕೇಶಿ ಗ್ರಹದಲ್ಲಿ ಅಪ್ರತಿಮವಾದ ಗಾಂಧಾರ ನಗರದಲ್ಲಿ ಇವತ್ತು ಅಲ್ಲಿನ ಮಕ್ಕಳೆಲ್ಲ ತಮ್ಮ ಶಕ್ತಿ ಸಾಮರ್ಥ್ಯವನ್ನ ತೋರ್ಸೋಕೆ ಬಂದಿದ್ರು. ಇದು ಪ್ರತಿ ವರ್ಷ ನಡೆಯೋ ಸ್ಪರ್ಧೆ. ಭೂಮಿಯಿಂದ ಬಹು ದೂರದಲ್ಲಿದ್ದ ಸುಕೇಶಿ ಗ್ರಹ ತುಂಬಾ ಸುಂದರವಾದ ಮತ್ತು ವಿಶಾಲವಾದ ಗ್ರಹವಾಗಿತ್ತು. ಅಲ್ಲಿ ಬರೀ ಪ್ರಕೃತಿಯಷ್ಟೇ ಅಲ್ಲ, ಮನುಷ್ಯರಲ್ಲೂ ಕೂಡ ಚಮತ್ಕಾರಗಳು ಮತ್ತು ಅದ್ಭುತ ಶಕ್ತಿಗಳು ನಡೀತಿದ್ವು. ಈ ಶಕ್ತಿಯಲ್ಲಿ ಒಂಬತ್ತು ನಕ್ಷತ್ರಗಳಿದ್ವು. ಅದರಲ್ಲಿ ಒಂದು ನಕ್ಷತ್ರ ಇದ್ರೆ ಆ ಮನುಷ್ಯನ ಹತ್ತಿರ ಯಾವುದೇ ಶಕ್ತಿ ಇಲ್ಲ ಅಂತ ಅರ್ಥ. ಆದ್ರೆ ಅದೇ ಮನುಷ್ಯನ ಹತ್ರ ಒಂಬತ್ತು ನಕ್ಷತ್ರಗಳಿದ್ರೆ ಅವನು ಪರಮ ಶಕ್ತಿಶಾಲಿ ಅಂತ ಕರೆಸ್ಕೊಳ್ತಿದ್ದ. ಹೇಗಾದ್ರೂ ಮಾಡಿ ತನ್ನ ಶಕ್ತಿ ಪ್ರದರ್ಶನ ಮಾಡಿ ಮತ್ತೆ ತಾನು ಹಿಂದಿನಂತೆ ಶೂರನೆಂಬ ಪದವಿ ಪಡಿಬೇಕು ಅನ್ನೋದು ಧ್ರುವನ ಆಸೆಯಾಗಿತ್ತು. ಆದ್ರೆ ಅವನ ಸಾಮರ್ಥ್ಯದ ಬಗ್ಗೆ ಸ್ವತಃ ಅವನ ತಂದೆಗಾಗ್ಲಿ ಅವನ ಮಲತಾಯಿಗಾಗ್ಲಿ ಯಾವುದೇ ನಂಬಿಕೆ ಇರಲಿಲ್ಲ.
ರಾಜ ಅರುಣೇಂದ್ರ, ಈ ಶಕ್ತಿ ಸ್ಥಾನದ ಸ್ಪರ್ಧೆಯಲ್ಲಿ ನಿನ್ನ ಮಗ ಧ್ರುವ ಏನ್ ಮಾಡ್ತಾ ಇದ್ದಾನೆ? ಅರುಣೇಂದ್ರ, ಇವನೇನು ದಾರಿ ತಪ್ಪಿ ಬಂದಿಲ್ಲ ತಾನೆ?
ಅಲ್ಲಿರೋರೆಲ್ಲ ತಮ್ಮ ಮಗನ ಬಗ್ಗೆ ತಮಾಷೆ ಮಾಡ್ತಾ ಇರೋದು ರಾಜ ಅರುಣೇಂದ್ರನಿಗೆ ಸ್ವಲ್ಪನೂ ಇಷ್ಟ ಆಗ್ತಿರ್ಲಿಲ್ಲ.
ಮಗನೇ ಧ್ರುವ, ನೀನೀ ಸ್ಪರ್ಧೆಯಲ್ಲಿ ಭಾಗವಹಿಸೋ ಯಾವ ಅವಶ್ಯಕತೆನೂ ಇಲ್ಲ. ಸುಮ್ನೆ ನಮ್ಗೆಲ್ಲ ಅವಮಾನ ಆಗತ್ತೆ. ನೀನ್ ಸುಮ್ನೆ ಆ ಸಿಂಹಾಸನದ ಪಕ್ಕದಲ್ಲಿ ಇರೋ ಜಾಗದಲ್ಲಿ ಹೋಗಿ ಕೂತ್ಕೋ.
ನಿನ್ನೊಳಗಿರುವಂತಹ ವಿಶೇಷತೆ ನನ್ನೊಳಗಿಲ್ಲ ಅಲ್ವಾ? ನಿಮಗೂ ನನ್ ಮೇಲೆ ವಿಶ್ವಾಸ ಇಲ್ಲ.
ಇದನ್ನ ಕೇಳಿ ಧ್ರುವನ ಅಪ್ಪನ ಮುಖದಲ್ಲಿ ಸಿಟ್ಟು ಕಾಣಿಸಿಕೊಳ್ಳುತ್ತೆ. ಧ್ರುವ ಮತ್ತು ಅವರ ಅಪ್ಪ ನೋಡ್ತಾ ಇದ್ದ ಹಾಗೆ ಶಕ್ತಿ ಸ್ಥಾನದ ಕಾದಾಟ ನೋಡೋದಕ್ಕೆ ಅಲ್ಲಿ ಅಂಬಾಲಿಕೆ ಕೂಡ ಬರ್ತಾ ಇದ್ಲು.
ಧ್ರುವ, ನಿನ್ ಹತ್ರ ಒಬ್ಬ ಹತ್ತು ವರ್ಷದ ಹುಡುಗನ್ ಜೊತೆ ಹೊಡೆದಾಡೋಷ್ಟು ಶಕ್ತಿನೂ ಉಳ್ದಿಲ್ಲ. ಸುಮ್ನೆ ಎಲ್ರೂ ಸಮಯ ಯಾಕ್ ಹಾಳ್ ಮಾಡ್ತೀಯಾ?
ಇದನ್ನ ಕೇಳಿ ಸಿಟ್ಟಾಗೋ ಧ್ರುವನ ಅಪ್ಪ
ಅಂಬಾಲಿಕೆ, ನಿಮ್ಮಿಬ್ಬರ ಸಂಬಂಧ ಚಿಕ್ಕವರಿದ್ದಾಗ್ಲೇ ನಿಶ್ಚಯ ಆಗಿತ್ತು ಅನ್ನೋದನ್ನ ಮರಿಬೇಡ. ನಿನಗಿಷ್ಟು ದಿನ ಏನ್ ಮರ್ಯಾದೆ ಗೌರವ ಸಿಕ್ತಿದೆಯೋ ಅದೆಲ್ಲ ನೀನು ಧ್ರುವನ್ ಹೆಂಡತಿ ಆಗ್ತಾ ಇದ್ದಿದ್ದಕ್ಕೆ ಸಿಕ್ಕಿದ್ದು.
ನಮ್ಮಪ್ಪ ನನ್ ಮದ್ವೆನ ಒಬ್ಬ ನವನಕ್ಷತ್ರಗಳ ಪಡೆದಿರುವಂತ ಶಕ್ತಿಶಾಲಿ ಮತ್ತು ಬಲಶಾಲಿ ಹುಡುಗನ್ ಜೊತೆ ನಿಶ್ಚಯ ಮಾಡಿದ್ರು. ಆದ್ರೆ ಈಗ ನನ್ ಮುಂದೆ ನಿಂತಿರೋ ಹುಡುಗನ ಹತ್ರ ಏನೂ ಇಲ್ಲ.
ಅಂಬಾಲಿಕೆಯ ಈ ಮಾತುಗಳನ್ನ ಕೇಳಿ ಧ್ರುವನಿಗೆ ಬೇಸರವಾಗಿ ಕಣ್ಣೀರು ಉಕ್ಕಿ ಬರುತ್ತೆ. ಅವನು ಅದನ್ನ ಎಲ್ಲರ ಎದುರು ತೋರ್ಸ್ಕೊಳ್ಬಾರ್ದು ಅಂತ ಅಲ್ಲಿಂದ ಹೊರಟೋಗ್ತಾನೆ. ಅಳ್ತಾ ಅಳ್ತಾ ಧ್ರುವ ತನ್ನ ಮನೆ ಎದುರಿಗೆ ಇದ್ದ ಅಮ್ಮನ ಸಮಾಧಿ ಹತ್ರ ಬರ್ತಾನೆ. ಎಲ್ಲರೂ ತನ್ನ ಅಪ್ಪನ ಮುಖ ನೋಡಿ ನಗ್ತಾ ಇದ್ದಿದ್ದನ್ನ ನೆನೆಸ್ಕೊಂಡು ಕೋಪಗೊಳ್ತಾನೆ. ಹತಾಶೆಯಿಂದ ಧ್ರುವ ತನ್ನ ತಲೆನ ಅಮ್ಮನ ಸಮಾಧಿ ಮೇಲೆ ಇಡ್ತಾನೆ. ಮತ್ತೆ ಕಣ್ಮುಚ್ಕೊಂಡು ಹೇಳ್ತಾನೆ,
ಅಮ್ಮ, ಅಮ್ಮ, ಎಲ್ಲ ಮುಗೀತು. ಈಗ ಯಾವ್ದಾದ್ರೂ ಒಂದ್ ಚಮತ್ಕಾರನೋ ಅದ್ಭುತನೋ ಆದ್ರೆ ಮಾತ್ರ ನನ್ನ ಶಕ್ತಿ ವಾಪಸ್ ಬರುತ್ತೆ.
ಧ್ರುವ, ನಿನಗೆ ನನ್ನ ಮಾತ್ ಕೇಳಿಸ್ತಾ ಇದೀಯಾ?
ತನ್ನ ಹೆಸರು ಕೇಳ್ತಾ ಇದ್ದ ಹಾಗೆ ಧ್ರುವ ಬೆಚ್ಚಿ ಬಿದ್ದು ತನ್ನ ಸುತ್ತ ಎಲ್ಲ ಕಡೆ ನೋಡ್ತಾನೆ. ಆ ಹೊತ್ತಲ್ಲಿ ತನ್ನ ಅಮ್ಮನ ಸಮಾಧಿ ಹತ್ರ ಅವನನ್ನ ಬಿಟ್ಟು ಬೇರೆ ಯಾರೂ ಇರ್ಲಿಲ್ಲ. ಆಗ ಅವನ ಕಿವಿಲಿ ಮತ್ತೆ ಅದೇ ಧ್ವನಿ ಕೇಳಿಸಿತು.
ಹೊರಗೆಲ್ಲ ಹುಡ್ಕೋದನ್ನ ನಿಲ್ಸು ಧ್ರುವ, ನಾನು ನಿನ್ನ ಉಂಗುರದಲ್ಲೇ ಇದ್ದೀನಿ.
ಅದನ್ನ ಕೇಳ್ತಾ ಇದ್ದ ಹಾಗೆ ಧ್ರುವ ತನ್ನ ಬಲಗೈಯ ಬೆರಳಿನಲ್ಲಿದ್ದ ಒಂದು ಉಂಗುರವನ್ನ ನೋಡಿದ್ದ. ಆ ಉಂಗುರ ಧ್ರುವನಿಗೆ ಅವರ ಅಮ್ಮ ಕೊಟ್ಟಿದ್ದ ಕೊನೆ ಉಡುಗೊರೆಯಾಗಿತ್ತು. ನೋಡ್ ನೋಡ್ತಾ ಇದ್ದ ಹಾಗೆ ಆ ಉಂಗುರದಲ್ಲಿ ಅದೇನೋ ವಿಚಿತ್ರವಾದ ಚಟುವಟಿಕೆ ಶುರುವಾಗಿದ್ದೋಡಿ ಧ್ರುವ ಗಲಿಬಿಲಿಗೊಂಡ. ಕೆಲವೇ ಕ್ಷಣದಲ್ಲಿ ಆ ಉಂಗುರದಿಂದ ಬಿಳಿ ಹೊಗೆ ನೆರಳಿನ ರೂಪದಲ್ಲಿ ಹೊರಬಂತು. ನಿಧಾನವಾಗಿ ಆ ನೆರಳು ಒಬ್ಬ ವಯಸ್ಸಾದ ವ್ಯಕ್ತಿಯ ರೂಪ ಪಡ್ಕೊಳ್ತು. ತನ್ನ ಕಣ್ಣ ಮುಂದೆನೆ ಇಷ್ಟೆಲ್ಲ ಆಗ್ತಾ ಇದ್ದಿದ್ದನ್ನ ನೋಡಿ ಧ್ರುವನಿಗೆ ತನ್ನ ಕಣ್ಣ ಮೇಲೆ ತನಗೆ ನಂಬಿಕೆ ಬರ್ಲಿಲ್ಲ. ಹೆದರುಕೊಂಡೆ ಧ್ರುವ ಆ ವಯಸ್ಸಾದ ವ್ಯಕ್ತಿನ ಕೇಳ್ದ.
ಯಾರ್ ನೀವು? ನನ್ ಉಂಗ್ರದಲ್ಲಿ ನೀವೇನ್ ಮಾಡ್ತಾ ಇದ್ರಿ?
ಧ್ರುವ ಆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದ ಹಾಗೆ ವಯಸ್ಸಾದ ವ್ಯಕ್ತಿಯ ಆ ಬಿಳಿ ನೆರಳು ಅವನ ಸುತ್ತಲೂ ಸುತ್ತೋಕೆ ಶುರುವಾಯ್ತು. ಅದನ್ನ ನೋಡೋಕೆ ಧ್ರುವ ಪದೇ ಪದೇ ತಿರುಗ್ತಾ ಇದ್ದ. ಒಮ್ಮೆ ಆ ನೆರಳು ಧ್ರುವನ ಮುಂದೆ ಬಂದ್ರೆ ಅದನ್ನ ನೋಡೋಷ್ಟ್ರಲ್ಲಿ ಅದು ಅವನ ಹಿಂದೆ ಹೋಗ್ಬಿಡ್ತಾ ಇತ್ತು. ತುಂಬಾ ಹೊತ್ತು ಆ ನೆರಳು ಧ್ರುವನ ಸುತ್ತ ಸುತ್ತಿ ಅವನ ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ ಒಂದು ಜಾಗದಲ್ಲಿ ಬಂದು ನಿಂತ್ಕೊಳ್ತು.
ನಾನ್ ಯಾರು ಅಂತ ತಿಳ್ಕೊಳ್ಳೋ ಅವಶ್ಯಕತೆ ನಿನಗಿಲ್ಲ.
ಆದ್ರೆ ನೀವು ಬಂದಿದ್ದಾದ್ರೂ ಎಲ್ಲಿಂದ?
<laughs> ನಾನ್ ಎಲ್ಲಿಂದ ಬಂದಿದ್ದೀನಿ ಅಂತ ನಿನಗ್ ಒಂದು ದಿನ ಗೊತ್ತಾಗೇ ಆಗತ್ತೆ. ಆದ್ರೆ ಈಗ ನಾನು ನಿನಗೆ ಎಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ನಿನಗೆ ಗೊತ್ತಾಗ್ಬೇಕಿದೆ. ಧ್ರುವ, ನಿನ್ನೊಳಗೆ ಒಂದು ವಿಶೇಷತೆ ಇದೆ. ನಿನಗೆ ಎಲ್ಲರೂ ಮತ್ತೆ ಮರ್ಯಾದೆ ಕೊಡ್ಬೇಕು. ಮತ್ತೆ ನಿನ್ನ ಶಕ್ತಿಯ ನಕ್ಷತ್ರಗಳು ಮೂರರಿಂದ ಒಂಬತ್ತಕ್ಕೆ ಮುಟ್ಬೇಕು ಅಂತ ನಿನಗನ್ಸಲ್ವಾ? ಒಂದು ದಿನ ಮತ್ತೆ ನೀನು ಏಕಲವ್ಯ ಅಂತ ಕರೆಸ್ಕೊಳ್ಬೇಕು ಅಂತ ನಿನಗನ್ಸೋದಿಲ್ವಾ?
ಹೌದು, ಆದ್ರೆ ಹೇಗೆ? ನಂಗಂತೂ ಯಾವ ದಾರಿನೂ ಕಾಣ್ತಿಲ್ಲ.
ಅದೆಲ್ಲವನ್ನ ಮರ್ತ್ಬಿಡು. ಈಗ ಸಮಯ ಮೀರ್ತಿದೆ. ಮೊದ್ಲು ನೀನಾ ಸ್ಪರ್ಧೆಯಲ್ಲಿ ಗೆದ್ದು ಬಾ. ನಾನ್ ನಿನ್ ಜೊತೆ ನಿನ್ ಉಂಗುರದಲ್ಲೇ ಇರ್ತೀನಿ. ಬೇಗ ಹೊರಡು
ಎಂದು ಹೇಳ್ತಾ ಆ ಆತ್ಮ ಮತ್ತೆ ಅವನ ಉಂಗುರದೊಳಗೆ ಹೋಗಿ ಸೇರುತ್ತೆ. ಈಗ ಧ್ರುವನಿಗೆ ತಾನು ಗೆದ್ದೇ ಗೆಲ್ತೇನೆ ಅನ್ನೋ ನಂಬಿಕೆ ಬರುತ್ತೆ. ಧ್ರುವ ವಾಪಸ್ ಸ್ಪರ್ಧೆ ನಡೆಯೋ ಸ್ಥಳಕ್ಕೆ ಹೋಗಿ ತನ್ನ ಹೋರಾಟಕ್ಕೆ ತಯಾರಾಗ್ತಾನೆ. ಅವನನ್ನು ನೋಡಿ ಅಲ್ಲಿದ್ದ ಸೈನಿಕ ನಗೋದಕ್ಕೆ ಶುರು ಮಾಡ್ತಾನೆ.
ನಿನ್ನ ತಂದೆಯ ಮರ್ಯಾದೆಯನ್ನ ಮಣ್ಣು ಪಾಲು ಮಾಡಲು ಬಂದಿಯಾ? <laughs>
ಅಷ್ಟಕ್ಕೂ ತಾನು ಮದುವೆ ಆಗ್ಬೇಕಿರೋ ವ್ಯಕ್ತಿಯ ವಿರುದ್ಧವೇ ಅಂಬಾಲಿಕೆ ಷಡ್ಯಂತ್ರ ಹೂಡಿದ್ದು ಯಾಕೆ? ಆ ಉಂಗುರದಲ್ಲಿ ಬಚ್ಚಿಟ್ಟುಕೊಂಡಿದ್ದ ಆತ್ಮ ಯಾರ್ದು? ಧ್ರುವ ತನ್ನ ತಂದೆಯ ಗೌರವವನ್ನ ಮತ್ತೆ ದೊರಕಿಸಿಕೊಡ್ತಾನ? ಇದೆಲ್ಲ ಗೊತ್ತಾಗ್ಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ರೋಚಕ ಕಥೆ yodha.